ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಹೆಂಗಸರಲ್ಲಿ ಸರ್ವೇ ಸಾಮಾನ್ಯ. ಮೂವತ್ತೈದು ದಾಟಿ ಅಥವಾ ನಲವತ್ತು ವರ್ಷ ದಾಟಿದ ಮೇಲೆ ಇದು ಕಾಮನ್ ಪ್ರಾಬ್ಲಮ್ ಆಗೋಗಿದೆ. ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಯಾಕಾಗುತ್ತೆ ಅನ್ನೋದು ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಸಂಕ್ಷಿಪ್ತವಾಗಿ ಹೇಳ್ತಾ ಬರ್ತೀನಿ. Welcome to Hema Nagaraj Vlogs. ನಾನು ಹೇಮಾ. ಇದಕ್ಕೆ ನಾನಾ ಕಾರಣಗಳಲ್ಲಿ ಒಂದು ಕಾರಣ ಏನು ಅಂತಂದರೆ ನಮಗೆ ಬ್ರಿಟಲ್ ನೇಲ್ಸ್ ಅಂದರೆ ಉಗುರುಗಳ ಬೆಳವಣಿಗೆ ಇರಲ್ಲ, ಮೂಡ್ ಫ್ಲಕ್ಚುಯೇಷನ್, ಆಮೇಲೆ ಬೋನ್ಸ್ ಫ್ರ್ಯಾಕ್ಚರ್ ಆಗುತ್ತೆ. ವಿತೌಟ್ ನೋ ಆಕ್ಸಿಡೆಂಟ್ ಏನೂ ಇಲ್ಲದೇ ಸ್ಲೈಟಾಗಿ ಒಂಚೂರು ಜಾರಿದ್ರು ಬೋನ್ ಫ್ರ್ಯಾಕ್ಚರ್ ಆಗುತ್ತೆ, ಮಸಲ್ ಕ್ರ್ಯಾಂಪ್ ಆಗುತ್ತೆ, ಏನು ಕಾರಣ ಇಲ್ಲದೇ ಡಿಪ್ರೆಷನ್ಗೊಳಗಾಗ್ತೀವಿ. ಇದನ್ನು ಯಾವ ರೀತಿ ಇದರಿಂದ ಹೊರಗಡೆ ಬರ್ಬೋದು ಅನ್ನೋದು ಇವತ್ತಿನ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಒಂಚೂರು ಟಚ್ ಆದ್ರೂ ಬೋನ್ ಫ್ರ್ಯಾಕ್ಚರ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಯಾವುದೆಲ್ಲ ಮನೆ ಮದ್ದು ಅಂತ ಇವತ್ತಿನ ವೀಡಿಯೋನ ನಾನು ನಿಮ್ಮ ಜೊತೆ ಹೇಳ್ತಾ ಇರ್ತೀನಿ. ಊಟದಲ್ಲಿ ನಾವು ಯಥೇಚ್ಛವಾಗಿ ಯೋಗರ್ಟ್ ಅಂದರೆ ಮೊಸರು ಮೊಸರು ತಗೊಳ್ಳೋದ್ರಿಂದ ನಮಗೆ ಯಥೇಚ್ಛವಾಗಿ ನಮಗೆ ಕ್ಯಾಲ್ಶಿಯಂ ಸಿಗುತ್ತೆ. ಅದು ಅಲ್ಲದೆ ಅದು ಅಲ್ಲದೆ ಮಿಲ್ಕ್ ಅಂದರೆ ಹಾಲು ಮತ್ತು ಹಾಲಿನ ಪದಾರ್ಥಗಳಲ್ಲಿ ಯಥೇಚ್ಛವಾಗಿ ನಮಗೆ ಕ್ಯಾಲ್ಶಿಯಂ ಸಿಗ್ತಾ ಹೋಗುತ್ತೆ. ಯೋಗರ್ಟ್ ಜೊತೆ ಅಂದರೆ ಮೊಸರು ಜೊತೆ ಚೀಸು ಚೀಸು ಪನ್ನೀರು ಮತ್ತು ಡೈರಿ ಫುಡ್ ಪ್ರಾಡಕ್ಟ್ಸ್ ಏನೇನು ಸಿಗುತ್ತೆ ಅದನ್ನೆಲ್ಲ ನಾವು ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಸೋಯಾ ಮಿಲ್ಕ್ ಅಂತಲೂ ಬರುತ್ತೆ, ಅದನ್ನು ಸಹ ಪ್ರತಿದಿನವೂ ನಾವು ಬಳಕೆ ಮಾಡ್ಬೋದು. ಅದ್ರ ಜೊತೆಗೆ ನಮಗೆ ಈ ಚೀಸ್ ತಗೊಳ್ಳೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಬಾಡಿಗೆ ಒಂದೊಳ್ಳೆ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇರೋರಿಗೆ ಅತಿ ಉತ್ತಮವಾಗಿ ಇದು ವರ್ಕ್ ಆಗುತ್ತೆ. ಅದೇ ನಿಟ್ಟಿನಲ್ಲಿ ನಾವು ನೋಡೋಕ್ಕೋದ್ರೆ ಹಾಲು ಅಂದರೆ milk is best food for calcium ಅಂತ ಹೇಳ್ಬೋದು. ಹಾಲಲ್ಲಿ ನಮಗೆ ಮುನ್ನೂರ ಅರವತ್ತರಿಂದ ಮುನ್ನೂರ ಇಪ್ಪತ್ತೈದು ಎಮ್ ಜಿ ಅಷ್ಟು ನಮಗೆ ಕ್ಯಾಲ್ಶಿಯಂ ಸಿಗುತ್ತೆ. ಇದ್ರ ಜೊತೆಗೆ ಡ್ರೈ ಫ್ರೂಟ್ಸು ಅಂದರೆ ನಟ್ಸ್ ಅಂತ ಹೇಳ್ತೀವಿ, ಒಣ ದ್ರಾಕ್ಷಿ ಆಗಿರ್ಬೋದು, ಬಾದಾಮಿ, ಖರ್ಜೂರ, ಪಿಸ್ತಾ ಇವುಗಳಲ್ಲೆಲ್ಲ ನಮಗೆ ಕ್ಯಾಲ್ಶಿಯಂ ಯಥೇಚ್ಛವಾಗಿ ಸಿಗುತ್ತೆ. ಒಂದು ದಿನದಲ್ಲಿ ಒಬ್ಬ ಮನುಷ್ಯ ಈ ಥರ ಒಂದು ಡಯಟ್ ಪ್ಲ್ಯಾನ್ ಮಾಡಿದ್ರೆ ನಿಮ್ಗೆ ಒಳ್ಳೆ ಕ್ಯಾಲ್ಶಿಯಂ ಸಿಗುತ್ತೆ. ಅಂದರೆ ಎರಡು ಸ್ಲೈಸ್ ವೀಟ್ ಬ್ರೆಡ್ ಇರ್ಬೋದು, ಅಂದರೆ ಹೋಲ್ ಗ್ರೀನ್ ಬ್ರೆಡ್ಡು, ಎರಡು ಸ್ಲೈಸ್ ಚೀಸ್ ಇರ್ಬೋದು, ಒಂದು ಸರ್ವಿಂಗ್ ಅಂದರೆ ಒಂದು ಬೌಲಷ್ಟು ಬ್ರೋಕಲಿ, ಬ್ರೋಕಲಿಲೂ ಯಥೇಚ್ಛವಾಗಿ ನಮಗೆ ಕ್ಯಾಲ್ಶಿಯಂ ಸಿಗುತ್ತೆ. ಮತ್ತು ಟೂ ಗ್ಲಾಸಸ್ ಅಂದರೆ ಎರಡು ಗ್ಲಾಸ್ ಆಫ್ ಮಿನರಲ್ ವಾಟರ್, ಮತ್ತು ಒಂದು ಬಟ್ಲಾದಷ್ಟು ನಮಗೆ ಇನ್ನೂರು ಗ್ರಾಮಷ್ಟು ಯೋಗರ್ಟ್. ಇದ್ರ ಜೊತೆಗೆ ಪಾಲಕ್ ಸೊಪ್ಪಲ್ಲೂ ಅಷ್ಟೇ ನಮಗೆಲ್ಲ ಗೊತ್ತಿರೋದಂಗೆ ಕಬ್ಬಿಣಾಂಶ ಎಷ್ಟಿದೆಯೋ ಕ್ಯಾಲ್ಶಿಯಮು ಅಷ್ಟೇ ಸಿಗುತ್ತೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನಾವು ಫ್ರೂಟ್ಸಲ್ಲಿ ಯಾವ್ದ್ಯಾವುದು ಅಂತ ಅಂದರೆ ಆರೆಂಜ್ ಜ್ಯೂಸ್ ಇರ್ಬೋದು. ಆರೆಂಜ್ ಜ್ಯೂಸಲ್ಲಿ ನಮಗೆ ಯಥೇಚ್ಛವಾಗಿ ನಮಗೆ ಕ್ಯಾಲ್ಶಿಯಂ ಸಿಗುತ್ತೆ. ಅದ್ರ ಜೊತೆಗೆ ಬ್ಲ್ಯಾಕ್ಬೆರಿ ಇರ್ಬೋದು. ಆರೆಂಜ್ ಜ್ಯೂಸಲ್ಲಿ ನಮಗೆ ಮೂವತ್ತ್ನಾಲ್ಕು ಗ್ರಾಮಷ್ಟು ಕ್ಯಾಲ್ಶಿಯಂ ಸಿಗುತ್ತೆ. ಅದೇ ಥರ ಮಲ್ಬರೀಸಲ್ಲೂ ಅಷ್ಟೇ ಹಂಡ್ರೆಡ್ ಗ್ರಾಮ್ಸ್ ನೂರು ಗ್ರಾಮಷ್ಟು ಸಿಗುತ್ತೆ ಕ್ಯಾಲ್ಶಿಯಮು. ಬ್ಲ್ಯಾಕ್ಬೆರೀಸಲ್ಲಿ ಇಪ್ಪತ್ತೊಂಬತ್ತು ಗ್ರಾಮಷ್ಟು ನಮಗೆ ಕ್ಯಾಲ್ಶಿಯಂ ಸಿಗುತ್ತೆ. ಅದ್ರ ಜೊತೆಗೆ ಕಿವಿ ಫ್ರೂಟ್ ಅಂತೂ ನಮಗೆ ವರದಾನ ಅಂತಲೇ ಕಿವಿ ಫ್ರೂಟ್ ಅಂತೂ ವರದಾನ ಅಂತಲೇ ಹೇಳ್ಬೋದು. ಯಥೇಚ್ಛವಾಗಿ ಕ್ಯಾಲ್ಶಿಯಮಲ್ಲಿ ಸಿಗುತ್ತೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನಾವು ಮೊಟ್ಟೆ ತಿಂದ್ಬಿಟ್ಟು ಅದ್ರದ್ದು ಸಿಪ್ಪೆ ಏನಿದೆಯೋ ಅದನ್ನು ಹೊರಗಡೆ ಹಾಕ್ಬಿಡ್ತೀವಿ. ನಾವು ಯೋಗಾಟ್ ಆಗಲಿ ಚೀಸ್ ಆಗಲಿ ಇದೆಲ್ಲ ಒಳಗಡೆ ತೊಗೊಳ್ತೀವಿ. ಹೊರಗಡೆ ಒಂದು ಅಪ್ಲಿಕೇಶನು ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊಟ್ಟೆ ತಿಂದ ಮೊಟ್ಟೆ ತಿಂದ್ಬಿಟ್ಟು ಸಿಪ್ಪೆ ಮಾತ್ರ ಹೊರಗಡೆ ಹಾಕ್ಬಿಡ್ತೀವಿ ಅಲ್ವಾ, usually egg omelette, egg bhurji ಅಂತ ಮಾಡಿ ಆ ಸಿಪ್ಪೆನ ಅಂದರೆ ಎಗ್ ಶೆಲ್ಸ್ನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಕುದಿಯೋ ಪಾತ್ರೆಗೆ ಒಂದು ಲೋಟ ನೀರು ಹಾಕ್ಬಿಟ್ಟು ಎಷ್ಟಿದೆಯೋ ನಿಮ್ಮ ಹತ್ರ ಎಗ್ ಶೆಲ್ಸು, ಇಲ್ಲಿ ನಾನು ಒಬ್ರಿಗೆ ಮಾಡ್ತಾಯಿದ್ದೀನಿ ರೆಮಿಡಿನ. ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಸೊ that ವಾಸನೆ ಇರಬಾರ್ದು, ಆ ಮೊಟ್ಟೆ ಶೆಲ್ ಏನಿದೆಯೋ ವಾಸನೆ ಇರಬಾರ್ದು ಅಂತ ಅಷ್ಟೇ. ಒಂದು ಐದು ನಿಮಿಷ ಕುದಿಸ್ಬಿಟ್ಟು ಇದೊಂದು ಪ್ಲೇಟಲ್ಲಿ ತೊಗೊಳ್ತೀನಿ, ಸ್ವಲ್ಪ ತಣ್ಣಕ್ಕಾಗಲಿ ಅಂತ.
ಈ ಥರ ಒಂದು ಹೋಮ್ ರೆಮಿಡಿ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ. ಯಾರ್ಯಾರು ಕ್ಯಾಲ್ಶಿಯಂ ಡಿಫಿ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ. ಯಾರ್ಯಾರಿಗೆ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇದೆಯೋ ಅವರೆಲ್ಲ ಟ್ರೈ ಮಾಡಿ ನಿಮ್ಮ ಕಮೆಂಟ್ಸ್ನ ನನಗೆ ಹೇಳಿ. ಇದನ್ನೊಂದು ಐದು ನಿಮಿಷ ನೋಡಿ ಈ ಥರ ಅದನ್ನು ಕುದಿಸ್ಬಿಟ್ಟು ಇದನ್ನು ಸ್ವಲ್ಪ ತಣ್ಣಗೆ ಹಾಕ್ಬಿಟ್ಬಿಡೋಣ. ಐದು ನಿಮಿಷ ತಣ್ಣಕ್ಕಾಗಿದ ತಕ್ಷಣ ಈ ಕಡೆ ಒಂದು ತವಾ ಇಟ್ಟಿದ್ದೀನಿ, ಅದ್ರ ಮೇಲೆ ಒಂದು ಅಲ್ಯೂಮಿನಿಯಂ ಫಾಯಿಲಲ್ಲಿ ಇಟ್ಟಿದ್ದೀನಿ. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಇಟ್ಟರೆ ಅದು ಸುಟ್ಟೋಗುತ್ತೆ ಅಥವಾ ಪುಡಿ ಪುಡಿ ಆಗುತ್ತೆ. ನೋಡಿ, ಒಂದು ಐದು ನಿಮಿಷ ಇದು ಡ್ರೈ ರೋಸ್ಟ್ ಆಗಿದೆ ಅಲ್ಯೂಮಿನಿಯಂ ಫಾಯಿಲ್ ಮೇಲೆ ಇಟ್ಬಿಟ್ಟು. ಈಗ ಇದನ್ನು ಮಿಕ್ಸಿಗೆ ಹಾರಿಸ್ಕೊಳ್ಳೋಣ. ಇದು ನನಗೆ ಪೌಡರ್ ಫಾರ್ಮಲ್ಲಿ ಬೇಕು. ಇದು ನಾವು ಅಪ್ಲಿಕೇಶನ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ನೈಸಾಗಿ ಪೌಡ್ರ್ ಆಗಿದ ತಕ್ಷಣ ಇದಕ್ಕೆ ನೀವು ಬೇಕಾದರೆ ಬಾದಾಮಿ ಎಣ್ಣೆ ಹಾಕ್ಕೊಳ್ಬೋದು, ಅಥವಾ ಎಲ್ಲರ ಮನೇಲೂ ಬಾದಾಮಿ ಎಣ್ಣೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೋಕೋನಟ್ ಆಯಿಲ್ ಅಂದರೆ ಕೋಕೋನಟ್ ಆಯಿಲ್ ಇರುತ್ತೆ ತಲೆಗೆಲ್ಲ ಹಚ್ಕೊಳ್ಳೋದು, ಅದನ್ನು ಹಾಕ್ಕೊಂಡು ಒಂದು ಪೇಸ್ಟ್ ಥರ ಮಾಡಿ ಕೈಯಲ್ಲಿ ಹಚ್ಕೊಳ್ತಾ ಬಂದರೆ ನಿಮ್ಗೆ ಎಲ್ಲೆಲ್ಲಿ ಪೇಯ್ನ್ ಇದೆಯೋ, ಬೋನ್ಸಲ್ಲಿ ಪೇಯ್ನ್ ಇದೆಯೋ, ಕಾಲಲ್ಲಿ ಪೇಯ್ನ್ ಇದೆಯೋ ಅಲ್ಲೆಲ್ಲ ಹಚ್ತಾ ಬಂದ ದಿನ ಒಂದು ವಾರದಲ್ಲಿ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ಸುಮಾರು ಜನಕ್ಕೆ ಅಂತ ಹೇಳ್ತಾ ವೀಡಿಯೋನ ಎಲ್ಲೇ ಎಂಡ್ ಮಾಡ್ತಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ಹೋಮ್ ರೆಮಿಡಿ ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತಾ ಎಲ್ಲರಿಗೂ ಹೋಗ್ಬಲ್ಲ. Thank you, ನಮಸ್ಕಾರ.